ಅಂದ್ರೆ ಅವ್ರು ಯಾರಿಗೋ ಇನ್ಫಾರ್ಮೇಶನ್ ಏನಾಯ್ತು
ಒಂದ್ ನಿಮಿಷ ಹಂಗೆ ಸಂಪರ್ಕದಲ್ಲಿ ಶರವಣ ಅವರೇ.
ಕವರ್ ಮಾಡಿ ಹಿಡ್ಕೊಳಪ್ಪ, ಅವ್ರಿಗೆ ಸಪೋರ್ಟ್ ಕೊಡ್ತಾರೆ.
ಸರ್ ಹೇಳಿ ಸರ್, ಯಾರು ಬಂದಿದ್ರು ನಿಮ್ಮ ಫಾರ್ಮ್ ಹೌಸ್ಗೆ?
ಹಾ, ಏನೋ ದುಡ್ಡು ಹಂಚ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇದು ಏನೋ ಚುನಾವಣಾ ಅಧಿಕಾರಿಗಳು ಅವ್ರು ಬಂದಿದ್ರು, IT ಅವ್ರು ಯಾರು ಇಲ್ಲ
ಬಟ್ IT ಅವರು ಬಂದಿದ್ರು ಅನ್ನುವಂತ ಸುದ್ದಿ ಹಬ್ಬಿಟ್ಟಿತ್ತು.
ಸರ್. ಆಕ್ಚುಲಿ ಅವ್ರಿಗೇನೋ ಈಗ ಒಂದೇನಾದ್ರು ಯಾರೋ ನ್ಯೂಸ್ ಕೊಡ್ತಾ, ಈಗ ಮೊನ್ನೆ ಇದಕ್ಕೂ ಹೇಳ್ತಾ ಇದ್ರು ಸಂದೇಶ್ ಹೋಟ್ಲ್ ಏನೋ ದುಡ್ಡು ಹಂಚ್ತದೆ ಅಂತ.
ಎಷ್ಟು ಜನ ಬಂದಿದ್ರಂತ ಸರ್? ಎಷ್ಟು ಗಂಟೆಗೆ ಬಂದಿದ್ರು?
ಎಷ್ಟ್ ಜನ ಬಂದಿದ್ರಂತಪ್ಪಿ? 10:30 ಗಂಟೆ ಒಂದ್ 4 ಜನ, ಒಬ್ರು PC ಬಂದಿದ್ರಂತೆ
ಏನ್ ಸಿಕ್ತಿದೆ ಸರ್
ಸರ್. ಅಲ್ಲಿ ಕಳ್ಳೆ ಕೊಟ್ಟಿದೆ, ಬೂಸ ಇದೆ, ಹಿಂಡಿ ಇದೆ, ನಾಯಿಗೆ ಹಾಕೋ ಫುಡ್ ಇದೆ, ಆಮೇಲೆ ಪಕ್ಷಿಗಳಿಗೆ ಹಾಕೋ ಫುಡ್ ಇದೆ. ಅದಲ್ದೇನೆ ಹಾಲು ಬೆಳಗ್ಗೆ ಕರ್ದಿಟ್ಟಿರ್ತಾರೆ, ಅದು ಸಿಕ್ಕಿರ್ಬೋದು.
ಸರ್ ಅಲ್ಲಿ
ಸಗಣಿ ಗೊಬ್ಬರ ಇದೆ ಸರ್.
ಅಲ್ಲಿ ಯಾರೆಲ್ಲ ಇದ್ರು ಸರ್ ಫಾರ್ಮ್ ಹೌಸ್ ಅಲ್ಲಿ ಅಂತ ಅಧಿಕಾರಿಗಳು ಹೋದಾಗ ಸರ್
ಸರ್ ಪಾಪ ಹುಡುಗರು ಕೆಲಸ ಮಾಡೋ ಹುಡುಗರು ಇದ್ರಂತೆ ಸರ್.
ನಿಮ್ಗೆ ಎಷ್ಟೊತ್ತಿಗೆ ಮಾಹಿತಿ ಬಂತು ಸರ್?
ನನಗೀಗ ಸರ್, ಈಗ ಒಂದೊಂದು ಅರ್ಧ ಗಂಟೆ ಒಳಗಡೆ.
ಅವರ ಅಧಿಕಾರಿಗಳ?
ಈ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲ, ಅವ್ರಿಗೆ ಏನೋ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಪಾಪ ಅವ್ರ ಡ್ಯೂಟಿ ಅವ್ರು ಮಾಡಿರ್ತಾರೆ.
ಸರ್ ಅದೇ ಒಂದು IT ಅಧಿಕಾರಿಗಳು ಅಂತ ಒಂದು ಕನ್ಫ್ಯೂಷನ್ ಇದೆ ಸರ್, ಅದ್ರ ಬಗ್ಗೆ ಏನ್ ಕ್ಲಾರಿಫೈ?
ನಾನು ಆಗ್ಲೇ ಅಡ್ವಾನ್ಸ್ ಟ್ಯಾಕ್ಸ್ ಕಟ್ಟಿದ್ದೀನಿ ಸರ್. ನಂದು ಟ್ಯಾಕ್ಸ್ ತುಂಬಾ ಕ್ಲೀನ್ ಆಗಿದೆ ಸರ್. ನಾನು ಯಾವತ್ತೂ ಟ್ಯಾಕ್ಸ್ ನ ಹೊಡೆಯಕ್ ಹೋಗಲ್ಲ. GST ಇಂದ ಹಿಡಿದು ಎಲ್ಲಾನು ಕಟ್ಬಿಡ್ತೀನಿ ಸರ್.
ಪ್ರಚಾರ ಹೇಗೆ ನಡೀತಿದೆ? ಇನ್ನು ಎರಡೇ ದಿನ ಇರೋದು, ಲಾಸ್ಟ್ minute, ಲಾಸ್ಟ್ ಡೇ campaign strategy ಯಾವ ರೀತಿ?
ಹಾ ಸರ್, ಇವತ್ತೊಂದೇ ದಿನ, ಇವತ್ತು. ಹಾ ಸರ್, ಸ್ಟ್ರಾಟಜಿ ನಮಗೇನು ಗೊತ್ತಿಲ್ಲ ಸರ್, ಬಟ್ ಎಲ್ಲಾ ಕಡೆ ಒಳ್ಳೆ ರೆಸ್ಪಾಂಡ್ ಇದೆ. ಸೊ ಅದಕ್ಕೊಂದು ಬಹಳ ಖುಷಿ ಆಗುತ್ತೆ.
ನಾಳೆ ಸಮಾವೇಶ ಬಗ್ಗೆ ಯಾವ ರೀತಿ ಇದೆ ಸಮಾವೇಶ ನಡೆಯುತ್ತೆ?
ಹೌದು ಸರ್, ನಾಳೆ ಸರ್ ಎಲ್ಲ ಒಟ್ಟಿಗೆನೆ, ಎಲ್ಲಾರು ಒಟ್ಟಿಗೆ 4 ಜನ ಕೇಳ್ತಿರೋ ಯಾವಾಗ ಸಿಗ್ತಾರೆ ಯಾವಾಗ ಸರ್, ಎಲ್ಲ ಈಗ ಒಟ್ಟಿಗೆ ಸಿಗ್ತೀವಿ.
ಸರ್, ಮೂರು ಪ್ರಶ್ನೆ ಕೇಳ್ಬಿಡ್ತೀನಿ.
ನಾನು ಅಷ್ಟಕ್ಕೆ ಇರೋದಲ್ಲ, 1 ಅವರ್ ಆಯ್ತಲ್ವಾ ಇದ್ದು.
ನೀನೇ ತಾನೇ ಹೇಳಿದ್ದು, ಮಾತು ಕೊಟ್ಟು ಮಾತು ತಪ್ಪಿಸ್ಕೊತೀಯಲ್ಲ ನೀನು. ಹಾ, ತಡ್ರಿ ತಡ್ರಿ.
ನಟ darshan ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು IT raid ಅಲ್ಲ ಅನ್ನುವಂತಹ ಮಾತನ್ನ ನಟ darshan ಹೇಳಿದ್ದು, ಚುನಾವಣಾ ಅಧಿಕಾರಿಗಳಿಗೆ ಯಾರೋ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಈ ಕಾರಣಕ್ಕಾಗಿ ಹಣವನ್ನ ಅಲ್ಲೇ ಹಂಚಲಾಗಿತ್ತು ಅನ್ನುವ ಮಾಹಿತಿಯನ್ನ ನೀಡ್ತಾ ಇದ್ರು, ಆ ಕಾರಣಕ್ಕಾಗಿ ಅಲ್ಲಿ ಅಧಿಕಾರಿಗಳು ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ ಅನ್ನುವ ಮಾತನ್ನ ಹೇಳಿದ್ದಾರೆ. darshan ಫಾರ್ಮ್ ಹೌಸ್ ಪರಿಶೀಲನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಟ darshan ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಏನ್ ಸಿಗೋದಕ್ಕೆ ಸಾಧ್ಯ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಫಾರ್ಮ್ ಹೌಸ್ ಅಲ್ಲಿ ಏನ್ ಸಿಗತ್ತೆ ಅನ್ನುವಂತಹ ಮಾತನ್ನು ಕೇಳಿದ್ದಾರೆ. ಅಲ್ಲಿ ಬೂಸಾ ಇಂಡಿ ಸಿಗುತ್ತೆ ಅಷ್ಟೇ, ನಾಯಿಗೆ ಹಾಕುವಂತಹ ಪೌಡರ್ ಬಿಸ್ಕೆಟ್ ಸಿಗಬಹುದು ಅಷ್ಟೇ, ಅಥವಾ ಕುದುರೆಗೆ ಹಾಕುವಂತಹ ಬೂಸಾ ಸಿಗಬಹುದು ಅಷ್ಟೇ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಟ darshan ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಫಾರ್ಮ್ ಹೌಸ್ ಅಲ್ಲಿ ಇನ್ನು ಬೇರೆ ಏನು ಸಿಗೋದಕ್ಕೆ ಸಾಧ್ಯ ಇಲ್ಲ, ಬೂಸಾ ಇಂಡಿ ಸಿಗುತ್ತಷ್ಟೇ ಅನ್ನುವಂತಹ ಒಂದು ಪ್ರತಿಕ್ರಿಯೆಯನ್ನ ನಟ darshan ನೀಡಿದ್ದು, ಈಗಾಗಲೇ ಫಾರ್ಮ್ ಹೌಸ್ ಮೇಲೆ IT ದಾಳಿ ಆಗಿದೆ.
ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿತ್ತು. ಆದ್ರೆ ಐಟಿ ದಾಳಿ ಅಲ್ಲ, ಇದು ಚುನಾವಣಾ ಅಧಿಕಾರಿಗಳ ದಾಳಿ. ಯಾರೋ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ರು, ಹಣವನ್ನ ಹಂಚಲಾಗುತ್ತೆ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ರು. ಅದಕ್ಕಾಗಿ ಚುನಾವಣಾ ಅಧಿಕಾರಿಗಳು ಪಿಸಿಯ ಜೊತೆಗೆ ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಅಲ್ಲಿ ಏನು ಸಿಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನ ನಟ darshan ಈಗಾಗ್ಲೇ ನೀಡಿದ್ದಾರೆ. ನ್ಯೂಸ್ 18ಗೆ ಪ್ರಥಮ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಆ ಪರಿಶೀಲನೆಯ ನಂತರ ನಟ darshan ಪ್ರತಿಕ್ರಿಯೆಯನ್ನ ನೀಡಿದ್ದು, ಇದು ಐಟಿ ದಾಳಿ ಅಲ್ಲ, ಚುನಾವಣಾ ಅಧಿಕಾರಿಗಳ ದಾಳಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ, ಅದು ಅವರ ಕರ್ತವ್ಯ ಅನ್ನುವಂತಹ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಯಾರೋ ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ, ಹಣವನ್ನ ಹಂಚಲಾಗುತ್ತೆ ಅಂತ ಹೇಳಿ, ಹೀಗಾಗಿ ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳೋದಿಲ್ಲ ಅನ್ನುವಂತಹ ಪ್ರತಿಕ್ರಿಯೆಯನ್ನ ನ್ಯೂಸ್ 18ಗೆ ನಟ darshan ನೀಡಿದ್ದಾರೆ. ಅಲ್ಲಿ ಏನು ಸಿಗೋದಕ್ಕೆ ಸಾಧ್ಯ ಇದೆ, ಬೂಸ ಹಿಂಡಿ ಸಿಗುತ್ತಷ್ಟೇ ಅನ್ನುವಂತಹ ಒಂದು ಮಾತನ್ನ ಪ್ರತಿಕ್ರಿಯೆಯನ್ನ ನಟ darshan ನೀಡಿದ್ದಾರೆ. ಆದ್ರೆ ಇದು ಐಟಿ ದಾಳಿ ಅಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈಗಷ್ಟೇ ನನಗೆ ಅದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ, ಅರ್ಧ ಗಂಟೆ ಆಯ್ತು ಈ ಒಂದು ಮಾಹಿತಿ ಸಿಕ್ಕೋ, ಹಾಗಾಗಿ 1 ರಿಂದ 1.5 ಗಂಟೆಗಳ ಕಾಲ ಅಲ್ಲಿ ಜಾಲ ಆಡಿದ್ದಾರೆ ಅಧಿಕಾರಿಗಳು, ಚುನಾವಣಾ ಅಧಿಕಾರಿಗಳು ಅಲ್ಲಿ ನೋಡಿದ್ದಾರೆ. ಆದ್ರೆ ಏನೂ ಸಿಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನ ನಟ darshan ಹೇಳಿದ್ದಾರೆ.
ಚುನಾವಣಾ ಅಧಿಕಾರಿಗಳಂತೆ ಸರ್, ದುಡ್ಡು ಹಂಚ್ತಾ ಇದ್ದಾರೆ ಅಂತ ಬಿಟ್ಟು ಚುನಾವಣಾ ಅಧಿಕಾರಿಗಳು ಅವ್ರು ಬಂದ್ರು, IT ಅವ್ರು ಯಾರು ಆಕ್ಚುಲಿ ಅವ್ರಿಗೇನೋ ಈಗ ಬಂದೇನೋ ಯಾರೋ ನ್ಯೂಸ್ ಕೊಡ್ತಾ ಇದ್ರು, ಈಗ ಮೊನ್ನೆ ಇದಕ್ಕೂ ಹೇಳ್ತಾ ಇದ್ರು ಸಂದೇಶ್ ಹೋಟ್ಲೆಲ್ಲ ದುಡ್ಡು ಹಂಚ್ತಾರೆ ಸರ್. ಅಲ್ಲಿ ಕಳ್ಳೆ ಕೊಟ್ಟಿದೆ, ಬೂಸ ಇದೆ, ಹಿಂಡಿ ಇದೆ, ನಾಯಿಗೆ ಹಾಕೋ ಫುಡ್ ಇದೆ, ಆಮೇಲೆ ಪಕ್ಷಿಗಳಿಗೆ ಹಾಕೋ ಫುಡ್ ಇದೆ. ಅದಲ್ಲದೆ ಹಾಲು ಬೆಳಗ್ಗೆ ಕರೆದಿಟ್ಟಿರ್ತಾರೆ, ಅದು ಸಿಕ್ಕಿರ್ಬೋದು. ಚುನಾವಣಾ ಅಧಿಕಾರಿಗಳಂತೆ ಸರ್, ದುಡ್ಡು ಹಂಚ್ತಾ ಇದ್ದಾರೆ ಅಂತ ಬಿಟ್ಟು ಚುನಾವಣಾ ಅಧಿಕಾರಿಗಳು ಅವ್ರು ಬಂದ್ರು, IT ಅವ್ರು ಯಾರು ಆಕ್ಚುಲಿ ಅವ್ರಿಗೇನೋ ಈಗ ಬಂದೇನೋ ಯಾರೋ ನ್ಯೂಸ್ ಕೊಡ್ತಾ ಇದ್ರು, ಈಗ ಮೊನ್ನೆ ಇದಕ್ಕೂ ಹೇಳ್ತಾ ಇದ್ರು ಸಂದೇಶ್ ಹೋಟ್ಲೆಲ್ಲ ದುಡ್ಡು ಹಂಚ್ತಾರೆ ಸರ್. ಅಲ್ಲಿ ಕಳ್ಳೆ ಕೊಟ್ಟಿದೆ, ಬೂಸ ಇದೆ, ಹಿಂಡಿ ಇದೆ, ನಾಯಿಗೆ ಹಾಕೋ ಫುಡ್ ಇದೆ, ಆಮೇಲೆ ಪಕ್ಷಿಗಳಿಗೆ ಹಾಕೋ ಫುಡ್ ಇದೆ. ಅದಲ್ಲದೆ ಹಾಲು ಬೆಳಗ್ಗೆ ಕರೆದಿಟ್ಟಿರ್ತಾರೆ, ಅದು ಸಿಕ್ಕಿರ್ಬೋದು.
ನಟ darshan ಫಾರ್ಮ್ ಹೌಸ್ ಮೇಲೆ ಐಟಿ ದಾಳಿ ಆಗಿದೆ ಅನ್ನುವ ಮಾತಿಗೆ ಪ್ರತಿಕ್ರಿಯೆ ನೀಡಿದ ನಟ darshan, ಇದು ಚುನಾವಣಾ ಅಧಿಕಾರಿಗಳು ನಡೆಸಿರುವಂತಹ ಪರಿಶೀಲನೆ, ಐಟಿ ದಾಳಿ ಅಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ದುಡ್ಡು ಹಂಚ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿತ್ತಂತೆ, ಅದೇ ಕಾರಣಕ್ಕಾಗಿ ಅಲ್ಲಿ ಚುನಾವಣಾ ಅಧಿಕಾರಿಗಳು ಒಂದು ಪರಿಶೀಲನೆ ಮಾಡಿದ್ದಾರೆ. ಆದ್ರೆ ಅಲ್ಲಿ ಏನ್ ಸಿಗೋದಕ್ಕೆ ಸಾಧ್ಯ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ.
ಅಧಿಕಾರಿಗಳಂತೆ ಸರ್, ದುಡ್ಡು ಹಂಚ್ತಾ ಇದ್ದಾರೆ ಅಂತ ಬಿಟ್ಟು ಚುನಾವಣಾ ಅಧಿಕಾರಿಗಳು ಅವ್ರು ಬಂದ್ರು, IT ಅವ್ರು ಯಾರು ಆಕ್ಚುಲಿ ಅವ್ರಿಗೇನೋ ಈಗ ಬಂದೇನೋ ಯಾರೋ ನ್ಯೂಸ್ ಕೊಡ್ತಾ ಇದ್ರು, ಈಗ ಮೊನ್ನೆ ಇದಕ್ಕೂ ಹೇಳ್ತಾ ಇದ್ರು ಸಂದೇಶ್ ಹೋಟ್ಲೆಲ್ಲ ದುಡ್ಡು ಹಂಚ್ತಾರೆ ಸರ್. ಅಲ್ಲಿ ಕಳ್ಳೆ ಕೊಟ್ಟಿದೆ, ಬೂಸ ಇದೆ, ಹಿಂಡಿ ಇದೆ, ನಾಯಿಗೆ ಹಾಕೋ ಫುಡ್ ಇದೆ, ಆಮೇಲೆ ಪಕ್ಷಿಗಳಿಗೆ ಹಾಕೋ ಫುಡ್ ಇದೆ. ಅದಲ್ಲದೆ ಹಾಲು ಬೆಳಗ್ಗೆ ಕರೆದಿಟ್ಟಿರ್ತಾರೆ, ಅದು ಸಿಕ್ಕಿರ್ಬೋದು. ಚುನಾವಣಾ ಅಧಿಕಾರಿಗಳಂತೆ ಸರ್, ದುಡ್ಡು ಹಂಚ್ತಾ ಇದ್ದಾರೆ ಅಂತ ಬಿಟ್ಟು ಚುನಾವಣಾ ಅಧಿಕಾರಿಗಳು ಅವ್ರು ಬಂದ್ರು, IT ಅವ್ರು ಯಾರು ಆಕ್ಚುಲಿ ಅವ್ರಿಗೇನೋ ಈಗ ಬಂದೇನೋ ಯಾರೋ ನ್ಯೂಸ್ ಕೊಡ್ತಾ ಇದ್ರು, ಈಗ ಮೊನ್ನೆ ಇದಕ್ಕೂ ಹೇಳ್ತಾ ಇದ್ರು ಸಂದೇಶ್ ಹೋಟ್ಲೆಲ್ಲ ದುಡ್ಡು ಹಂಚ್ತಾರೆ ಸರ್. ಅಲ್ಲಿ ಕಳ್ಳೆ ಕೊಟ್ಟಿದೆ, ಬೂಸ ಇದೆ, ಹಿಂಡಿ ಇದೆ, ನಾಯಿಗೆ ಹಾಕೋ ಫುಡ್ ಇದೆ, ಆಮೇಲೆ ಪಕ್ಷಿಗಳಿಗೆ ಹಾಕೋ ಫುಡ್ ಇದೆ. ಅದಲ್ಲದೆ ಹಾಲು ಬೆಳಗ್ಗೆ ಕರೆದಿಟ್ಟಿರ್ತಾರೆ, ಅದು ಸಿಕ್ಕಿರ್ಬೋದು.
ಚುನಾವಣಾ ಅಧಿಕಾರಿಗಳಂತೆ ಸರ್, ದುಡ್ಡು ಹಂಚ್ತಾ ಇದ್ದಾರೆ ಅಂತ ಬಿಟ್ಟು ಚುನಾವಣಾ ಅಧಿಕಾರಿಗಳು ಅವ್ರು ಬಂದ್ರು, IT ಅವ್ರು ಯಾರು ಇಲ್ಲ. ಆಕ್ಚುಲಿ ಅವ್ರಿಗೇನೋ ಈಗ ಬಂದೇನೋ ಯಾರೋ ನ್ಯೂಸ್ ಕೊಡ್ತಾ ಇದ್ರು. ಈಗ ಮೊನ್ನೆ ಇದಕ್ಕೂ ಹೇಳ್ತಾ ಇದ್ರು ಸಂದೇಶ್ ಹೋಟ್ಲೆಲ್ಲ ದುಡ್ಡು ಹಂಚ್ತಾ ಇದ್ದಾರೆ ಸರ್. ಅಲ್ಲಿ ಕಳ್ಳೆ ಕೊಟ್ಟಿದೆ, ಬೂಸ ಇದೆ, ಹಿಂಡಿ ಇದೆ, ನಾಯಿಗೆ ಹಾಕೋ ಫುಡ್ ಇದೆ, ಆಮೇಲೆ ಪಕ್ಷಿಗಳಿಗೆ ಹಾಕೋ ಫುಡ್ ಇದೆ. ಅದಲ್ದೇನೆ ಹಾಲು ಬೆಳಗ್ಗೆ ಕರ್ದಿಟ್ಟಿರ್ತಾರೆ, ಅದು ಸಿಕ್ಕಿರ್ಬೋದು.